ಇಂಥದ್ದೊಂದು ಆಧುನಿಕ ಜಗತ್ತಿನಲ್ಲಿ ಆರೋಗ್ಯಕ್ಕೋಸ್ಕರ ಸಾವಿರಾರು ಜನರು ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಸಾಮಾನ್ಯ ಹಾಗೂ ಮಧ್ಯಮ ವರ್ಗದವರು ಇಂಥ ಸಮಯದಲ್ಲಿ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಇಪ್ಪತ್ತೈದನೇ ವಾರ್ಡ್ನ ಸದಸ್ಯರಾದ ದಾದಾ ಕಲಂದರ್ ಸತತ ಮೂರು ತಿಂಗಳಿನಿಂದ ತಮ್ಮ ವಾರ್ಡ್ನಲ್ಲಿ ಜನರಿಗೆ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡ್ತಿದ್ದಾರೆ. ಇಂದು ಸಹ ಅಮರಾವತಿ ಆರೋಗ್ಯ ಮಾತೆಯ ವೈದ್ಯರು ಮತ್ತು ಅವರ ಸದಸ್ಯರು ಕೊಳಚೆ ಪ್ರದೇಶ ಟ್ಯಾಂಕ್ ಬ್ಲಾಕ್ ತಮ್ಮ ಕಚೇರಿ ಹತ್ತಿರ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ಕೆ ವಾರ್ಡಿನ ಮತದಾರರು, ಊರಿನ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ನಗರಸಭಾ ಸದಸ್ಯರು, ವೈದ್ಯರು ಮಾತನಾಡಿದರು. ವರದಿ Syed Shameer, A B News Kannada, Harihara.
थोड़ा वाकिंग करना सुबह।
ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಆರೋಗ್ಯ ಮಾತಾ ಹಾಸ್ಪಿಟಲ್, ಅಮರಾವತಿ ಕಾಲೋನಿ, ಹರಿಹರಿಂದ ಬರ್ತೀವಿ. ನಮ್ಮ ಹಾಸ್ಪಿಟಲಲ್ಲಿ ಈಗ ಇಪ್ಪತ್ನಾಲ್ಕು ಗಂಟೆ ಡಾಕ್ಟ್ರ್ ಇದ್ದಾರೆ. ನಿಮಗೆ ಯಾವುದು ಜ್ವರ, ಶೀತ, ಕೆಮ್ಮು, ಮೈಕೈ ನೋವು ಮತ್ತು ಶುಗರು, ಬಿ ಪಿ ಯಾವುದಿದಂದ್ರೆ ಎಲ್ಲ ಕಾಯಿಲೆಗೂ ನಮ್ದು ನಮ್ಮ ಹತ್ರ ಟ್ರೀಟ್ಮೆಂಟ್ ಇದ್ದಾವೆ. ಟ್ವೆಂಟಿ ಫೋರ್ ಅವರ್ಸ್ ಡಾಕ್ಟ್ರ್ ಇರ್ತಾರೆ. ನೀವು ಯಾವಾಗ ಬೇಕಂದ್ರೂ ಬರ್ಬೋದು. ಬಂದು ನಿಮ್ಮದು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳೋದು, ಇದು ಮಾಡೋದು, ಸುಸ್ತು ಯಾವುದಕ್ಕೆ ಎಲ್ಲದಕ್ಕೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಷ್ಟೇನು ಜಾಸ್ತಿ ನಾವು ತಗೊಳ್ಳಲ್ಲ. ಮತ್ತು ಹಾಸ್ಪಿಟ್ಲಿಂದ ನಾವು ಅರ್ಧ ದರಲ್ಲಿನೇ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ ತಿಂಗಳು ತಿಂಗಳು.
Contribution Tamil Nadu. ಇಲ್ಲಿ ಸೇವಾ ಮೂರು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ವಿ. ಈಗ ಅಮರಾವತಿ ಕಾಲೋನಿಯಲ್ಲಿ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ವಿ. ಆ, ಯ- ವರ್ಷ ವರ್ಷ ಮ- ತಿಂಗಳಿಗೆ ನಾಲ್ಕು ಜನರಲ್ ಹೆಲ್ತ್ ಕ್ಯಾಂಪು ಮಾಡ್ತೀವಿ. ಅದರಲ್ಲಿ ಬ ಎಲ್ಲ ಜನರಿಗೆ ನಾವು ಸೇವಾ ಮಾಡ್ತೀವಿ, ಫ್ರೀ ಸೇವಾ ಮಾಡ್ತೀವಿ ಆ, ಬಡವರಿಗೆ.
ಹ್ಮ್ ಇವತ್ತಿನ ದಿನ ಮಹಾತ್ಮ ಗಾಂಧಿ ಕೊಳಚೆ ಪ್ರದೇಶ ಮತ್ತು ಪ್ರಶಾಂತ್ ನಗರ ನಿವಾಸಿಗಳಿಗೆ ಆ, ಆರೋಗ್ಯ ಮಾತೆ ಹಾಸ್ಪಿಟಲ್ ಅಮರಾವತಿಯವರು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದ್ರ ಹಿಂದೆ ಹದಿನೈದು ದಿನ ಹಿಂದೆ ಒಂದು ಅದು ಇಲ್ಲೇ ಒಂದು ಕ್ಯಾಂಪ್ ಮಾಡಿದ್ವಿ. ಆವಾಗ ಒಂದು ಇನ್ನೂರು ಇನ್ನೂರಕ್ಕಿಂತ ಹೆಚ್ಚಿನ ರೋಗಿಗಳು ಬಂದು ಆ, ಉಚಿತ ಸೇವೆಯನ್ನು ಪಡೆದಿರುತ್ತಾರೆ. ಇಂಥ ಒಂದು ಒಳ್ಳೆಯ ಸೇವೆಯನ್ನು ಆ, ನಮ್ಮ ಅಮರಾವತಿ ಆರೋಗ್ಯ ಮಾತೆ ಹಾಸ್ಪಿಟಲ್ನವರು ಆ, ನಮ್ಮ ನಗರದಲ್ಲಿ ಕೊಡ್ತಿದ್ದಾರೆ. ಅವರಿಗೆ ನಾನು ಈ ವಾರ್ಡಿನ ಸಮಸ್ತ ಜನತೆಯ ಪರವಾಗಿ.